ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನೋಡ್ರಿ ಮಳೆ ಹಿಡ್ಕೊಬಿಟ್ಟೈತಿ, ಎಷ್ಟು ಒಂದು ಹಾಫ್ ಆನ್ ಅವರು ಫುಲ್ ಜೋರು ಮಳೆ ಬಂತು ಊರಲ್ಲಿ. ಅದಕ್ಕೆ ನಾನು ಸ್ವಲ್ಪ ಸ್ಲಿಪ್ಪರು ಶೂ ಎಲ್ಲ ತೊಳೆದಿಟ್ಟಿದ್ದೆ. ಅಲ್ಲಿ ಏನಂದರೆ ನಮ್ಮದು ತೆಂಗಿನ ಮರ ಇತ್ತಲ್ಲ ಒಂದು, ಅದು ಕಾಯಿಗಳು ಮತ್ತು ಬುರುಡೆಗಳು ಎಲ್ಲ ಉದುರುಬಿಟ್ಟು ಸೀಟು ಸ್ವಲ್ಪ ಒಡೆದೋಗ್ಬಿಟ್ಟಿದ್ದಾವೆ. ಹಾಗಾಗಿ ನೀರಲ್ಲೆಲ್ಲ ಬರ್ತಾ ಇರುತ್ತೆ. ಅದು ತೊಳೆದಿಟ್ಟಿರೋ ಶೂ ಮರ್ತು ಬಿಟ್ಟಿದ್ದೀನಿ ನಾನು. ಅದಕ್ಕೋಸ್ಕರ ಹೋಗ್ಬಿಟ್ಟು ಅದನ್ನು ಫಸ್ಟು ತಗೊಂಡು ಬಂದು ಈ ಕಡೆ ಎತ್ತಿಡೋಣ ಅಂತ ಎತ್ತಿಡ್ತಾ ಇದೀನಿ ನೋಡ್ರಿ. ಅಲ್ಲಿ ನೀರು ಬರ್ತಾ ಇದೆಯಲ್ಲ, ಅಷ್ಟು ಜೋರು ಮಳೆ ಬರ್ತಾ ಇದೆ. ಅಲ್ಲಿ ನೀರು ಬಂದರೆ ಆ ರೋಡಲ್ಲಿ ಅದು ಅಂದರೆ ಇದು ಮನೆ ಮೇಲಿರೋ ದೋಣಿ ನೀರೆಲ್ಲ ದಾರಿಗೆ ಬಿಟ್ಟಿರ್ತಾರಲ್ಲ, ಆ ನೀರು ನಮ್ಮ ಅಮ್ಮರ ಮನೆ ಮತ್ತು ಆ ಕಡೆ ನಮ್ಮ ದೊಡ್ಡಪ್ಪವ್ರ ಮನೆದು ಅದೆಲ್ಲ ಫುಲ್ ರೋಡಿಗೆ ಬರ್ತೈತೆ. ಅಷ್ಟು ನೀರು ಬಂದರೆ ಸ್ವಲ್ಪ ಜೋರು ಮಳೆ ಅಂತಂದು ಹೇಳ್ಬಿಟ್ಟು ಅರ್ಥ ನಮಗೆ ಒಂದು ಐಡೆಂಟಿಫೈ ನಾವು ಮಾಡ್ಕೊಳ್ಳೋದು. ಆಗಲೇ ಸಂಜೆ ಒಂದು 5, 4:30 5 ಆಗಿತ್ತು ಈ ಮಳೆ ಬರಬೇಕಾದ್ರೆ. ನನ್ನ ತಮ್ಮ ಹಸುಗಳೆಲ್ಲ ಆಗಲೇ ಹೊಡ್ಕೊಂಡು ಬಂದಿದ್ದ. ಈ ಕಡೆ ಎದುರುಗಡೆ ಮನೆಯವ್ರು ನೋಡಿ ಅದು ಎಲ್ಲ ನೀರು ನಿಂತುಬಿಟ್ಟೈತೆ ಪಾಪ, ಅದು ಓಡಾಡೋಕ್ಕಾಗಲ್ಲ, ಸ್ವಲ್ಪ ಅದು ಮಣ್ಣಿನೆಲ್ಲ ಅಲ್ಲೇ ನಿಂತುಬಿಟ್ಟೈತೆ. ಅದಕ್ಕೋಸ್ಕರ ಅದನ್ನೆಲ್ಲ ಈಗ ತಳ್ಳೋದು, ಈ ಥರ ಕೆಲಸಗಳು ನಮ್ಮ ಹಳ್ಳೀಲಿ ಮಳೆ ಬಂದಾಗ ಏನಾದರೂ ಮನೆಗಳು ಸೋರೋದಿದ್ರೆ ಮನೆಗಳೆಲ್ಲ ಒರೆಸೋದು, ಹೊತ್ಕೊಳ್ಳೋದು, ಇಲ್ಲ ಮೇಲೆ ಎತ್ತಿ ಎಲ್ಲ ಇದು ಮೇಲ್ಗಡೆ ಇರುತ್ತಲ್ಲ, ಸೊ ಟಾಪ್ ಮೇಲ್ಗಡೆ ಅದೆಲ್ಲ ಹೋಗ್ಬಿಟ್ಟು ಅದನ್ನೆಲ್ಲ ಹುಡುಗೋದು, ಈ ಥರ ಕೆಲಸಗಳು. ನಾನು ಪಾತ್ರೆಗಳು ಸ್ವಲ್ಪ ಜಾಸ್ತಿನೇ ಮಾಡ್ಕೊಬಿಟ್ಟಿದ್ದೆ, ಸ್ವಲ್ಪ ತೊಳೆದಿಲ್ಲ, 2 ಟೈಮ್ಸ್ ಹಂಗೆ ಇಟ್ಬಿಟ್ಟಿದ್ದೆ. ಹಾಗಾಗಿ ಇವಾಗೆಲ್ಲ ತೊಳೆದು ಬಿಡೋಣ, ಸ್ವಲ್ಪ ಮಳೆ ಬಿಡ್ತು ಅಂತ ಬೇಗ ಬೇಗ ತೊಳ್ಕೊತಾ ಇದ್ದೀನಿ ಈಗ ಪಾತ್ರೆಗಳೆಲ್ಲನೂ. ಒಂದು ಕೆಲಸ ಮಾಡಿದ್ರೆ ಒಂದು ಕೆಲಸ ಹಂಗೆ ಇದ್ದಿರುತ್ತೆ. ನಾನು ಸ್ವಲ್ಪ ವೀಡಿಯೋಸ್ ಮಾಡೋದ್ರಿಂದ ನನಗೆ ಸ್ವಲ್ಪ ಕೆಲಸಗಳು ಜಾಸ್ತಿನೇ, ಬೇಗ ಬೇಗ ಆಗಲ್ಲ ಮನೆ ಕೆಲಸಗಳೆಲ್ಲನೂ ಒಬ್ಬಳೇ ಮಾಡ್ತಾ ಇರಬೇಕಲ್ಲ, ಅದಕ್ಕೋಸ್ಕರ. ಏನಂದರೆ ನಮ್ಮ ಮನೆಯವರು ಮತ್ತು ಇವರು ನನ್ನ ಮಕ್ಕಳು ಸ್ವಲ್ಪ ಏನೋ ಮನೆ ಕೆಲಸ ಮಾಡಿ ಅಭ್ಯಾಸ ಇಲ್ಲ ಅವರಿಗೆ, ಹಾಗಾಗಿ ಆ ಥರ ಚಿಕ್ಕ ಪುಟ್ಟ ಕೆಲಸಗಳು ಏನೂ ಹೆಲ್ಪ್ ಮಾಡಲ್ಲ ನನಗೆ. ಸೊ ನಾನು ಒಬ್ಬಳೇ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಎಲ್ಲ ಕೆಲಸಗಳು ಮಾಡೋದಕ್ಕೆ. ಅದಕ್ಕೋಸ್ಕರ ಈಗ ಒಂದು 5 ಆಗಿತ್ತು, 5 ಗಂಟೆ ಆಗಿತ್ತು. ಅದಕ್ಕೋಸ್ಕರ ಈಗ ಪಾತ್ರೆಗಳೆಲ್ಲ ತೊಳೆದುಬಿಟ್ಟು ಫಸ್ಟ್ ಒಳಗಡೆ ಇಟ್ಕೊಬಿಟ್ರೆ ಇನ್ನು ಮಿಕ್ಕಿರೋ ಕೆಲಸ ಆರಾಮಾಗಿ ಮಾಡ್ಬೋದು. ಮತ್ತು ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಲೈಕ್ ಮಾಡಿ, ಹಾಗೆ ನನಗೂ ಸಪೋರ್ಟ್ ಮಾಡಿ. ಆದಷ್ಟು ನಿಮಗೆ ಹಳ್ಳಿ ವೀಡಿಯೋಸು, ಹಳ್ಳಿ ವ್ಲಾಗ್ಸು, ಎಲ್ಲಾದರೂ ಔಟ್ಸೈಡ್ ಹೋದರೆ ಆ ವೀಡಿಯೋಸು ಶೇರ್ ಮಾಡ್ಕೊತಾ ಇರ್ತೀನಿ. ಒಟ್ಟಿನಲ್ಲಿ ನನ್ನ ಲೈಫ್ ಸ್ಟೈಲ್ ಯಾವ ರೀತಿ ಹೋಗುತ್ತೋ ಆ ರೀತಿ ಶೇರ್ ಮಾಡ್ಕೊಳ್ತಾ ಇರ್ತೀನಿ ವೀಡಿಯೋಸಲ್ಲಿ. ಈಗ ನಾನು ಪಾತ್ರೆ ತೊಳಿತಾ ಇದ್ದರೆ ನಮ್ಮಪ್ಪ ನಮ್ಮಮ್ಮ ಹಾಸ್ಪಿಟಲ್ ಹೋಗಿದ್ದರು, ಪಾವಗಡ. ಅಲ್ಲಿ ಹಾಸ್ಪಿಟ್ಲ್ಗೆ ಹೋಗಿ ಬಾಳೆಹಣ್ಣು ತಂದಿದ್ದಾರೆ, ಕಳಿಸಿದ್ರು ಮನೆ ಹತ್ರ. ಅದಕ್ಕೆ ನಾನು ಅಳಿಯ ಕೊಟ್ಬಿಟ್ಟು ಇಲ್ಲೇ ನಿಂತಿದ್ದ. ಸೊ ನಾನು ಮಾತಾಡ್ತಾ ಇದ್ದರೆ ಅವನು ಅದೇ ಥರ ನಿಂತ್ಕೊಂಡು ಯೋಚನೆ ಮಾಡ್ತಾ ಇದ್ದ. ಸ್ಕೂಲ್ಗೆ ಹೋಗೋಕ್ಕೆ ಸ್ವಲ್ಪ ಅಳ್ತಾ ಇದ್ದ. ಹಂಗಾಗಿ ನನ್ನ ತಮ್ಮನೂ ಮತ್ತು ನನ್ನ ತಮ್ಮನ ಹೆಂಡತಿ ಅವರೆಲ್ಲ ಹೊಡಿತಾ ಇದ್ರು ಬೆಳಿಗ್ಗೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಅಳಬೇಡ ಆರಾಮಾಗಿ ಹೋಗು ಅಂತಂದೆಲ್ಲ ಹೇಳ್ತಾ ಇದ್ರೆ ಕೇಳ್ತಾ ಅಲ್ಲೇ ನಿಂತಿದ್ದ. ಪಾತ್ರೆಗಳೆಲ್ಲ ತೊಳ್ಕೊಂಡು ಈಗ ಒಳಗಡೆ ಬಂದು ಅವನ್ನೆಲ್ಲ ನೀಟಾಗಿ ಜೋಡಿಸಿ ಈಗ ಗ್ಯಾಸ್ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದಿತ್ತು. ಯಾಕಂದರೆ ನಮ್ಮ ಮನೆಯವರು ಟ್ರಿಪ್ ಹೋಗ್ತಾವ್ರೆ ಅಯೋಧ್ಯ ಸೈಡು, ಅಂದರೆ 10 days trip ಹೋಗ್ತಾವ್ರೆ. ಎಲ್ಲ ಒಂದು 47 ಜನ ಹೊರಟಿದ್ದಾರೆ ಊರಲ್ಲಿ, ಫ್ರೆಂಡ್ಸು ಫ್ಯಾಮಿಲೀಸ್ ಎಲ್ಲ. ಆದರೆ ನಮ್ಮ ಮನೆಯವ್ರು ಟಿಕೆಟ್ ಬುಕ್ ಮಾಡಬೇಕಾದ್ರೆ ಯಾರು ಲೇಡೀಸ್ ಹೋಗಲ್ಲ ಅಂತಂದು ಹೇಳ್ಬಿಟ್ಟು ಅವರು ಜೆಂಟ್ಸ್ ಮಾತ್ರ ಬುಕ್ ಮಾಡಿದರು. ಆಮೇಲೆ ಇವರು ಆ ಕಡೆ ಹೋಗಿಲ್ಲ, ಅವರು ಇನ್ನೂ ಇರೋ ಫ್ರೆಂಡ್ಸ್ ಎಲ್ಲ ಫ್ಯಾಮಿಲಿ ಎಲ್ಲ ಹೊರಟಿದ್ದಾರೆ, ಇವ್ರಿಗೂ ಗೊತ್ತಿಲ್ಲ. ಹಂಗಾಗಿ ಸ್ವಲ್ಪ ಲೇಡೀಸು ಹೋಗಿದ್ದಾರೆ. ಇಲ್ಲಾಂದರೆ ನಾನು ಹೋಗ್ಬಿಟ್ಟು ಒಳ್ಳೊಳ್ಳೆ ವೀಡಿಯೋಸ್ನ ಶೇರ್ ಮಾಡ್ತಾ ಇದ್ದೆ ನಿಮಗೆ. ಇದು ಮಿಸ್ ಮಾಡ್ಕೊಬಿಟ್ಟೆ. ಈಗ ಅವರು ಹೋಗ್ತಾ ಇದ್ದಾರೆ, ನನಗೆ ಒಂಥರ ಬಾಧೆ ಅನ್ನಿಸ್ತಾ ಇತ್ತು, ನಾನು ಹೋಗಿದ್ರೆ ತುಂಬ ಚೆನ್ನಾಗಿರೋದಲ್ಲ ಅಂತ ಹೇಳ್ಬಿಟ್ಟು. ಏನು ಮಾಡೋಕ್ಕಾಗಲ್ಲ, ಅವಾಗ ಬುಕ್ ಆಗಿಬಿಟ್ಟಿದೆ. ಅದು ಬುಕ್ ಆದಮೇಲೆ ಮತ್ತೆ ನಾವು ಹೋಗ್ತೀವಿ ಅಂದರೆ ಆಗಲ್ವಲ್ಲ, ಅದು ಬುಕ್ಕಿಂಗ್ದು ಏನು ಸೀಟ್ ಇರುತ್ತೋ ಅಷ್ಟೇ ಹೋಗಬೇಕು. ಹಂಗಾಗಿ ಇವಾಗ ಹೋಗಿ ಬರಲಿ, ಆಮೇಲೆ ನೆಕ್ಸ್ಟ್ ನೋಡೋಣ ಅಂತ. ಇಲ್ಲ, ಎಲ್ಲರೂ ಹೋಗ್ಬೇಕಾದ್ರೆ ಹೋದರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹೋಗೋಣ ಅಂತ ಅನ್ಸೋದು ಮನಸ್ಸು. ಆದ್ರೂ ಅದು ಬುಕ್ ಆಗಿದೆ, ಆಗಲೇ ಹೋಗೋಕ್ಕಾಗಲ್ಲ. ಇವ್ರಿಗೆ ಏನಕ್ಕೆ ಅಂದರೆ ಸ್ವಲ್ಪ ಚಪಾತಿ ಮತ್ತು ಇದು ಪೂರಿ ಮಾಡ್ಕೊಡ್ಬೇಕಂತೆ ಅವ್ರು ತಗೊಂಡೋಗೋದಕ್ಕೆ. ನಾನು ಬೇರೆ ಏನಾದರೂ ಕರ್ಜಿಕಾಯಿ ಈ ಥರ ಎಲ್ಲ ಮಾಡ್ಕೊಡ್ತೀನಿ ಅಂತಂದರೆ ಅವರು ಅದೆಲ್ಲ ಬೇಡ ನಮಗೆ, ಸ್ವಲ್ಪ ಇದೊಂದು ಮಾಡಿಕೊಡು, ಇನ್ನಿರೋದೆಲ್ಲ ನಾವು ತಗೊಂಡೇ ತಿಂತೀವಿ ಅಂತ ಅಂದರು. ಅದಕ್ಕೆ ನೈಟ್ ಆಗಲೇ ಒಂದು ಅಡುಗೆ ಎಲ್ಲ ಮುಗಿಸಿ ನಾನು ಒಂದು 9:30 10 ಗಂಟೆ ಆಗಿತ್ತು. ಈಗ ಹಿಟ್ಟೆಲ್ಲ ಕಲಸೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ಒಂದು ಅರ್ಧ ಅರ್ಧ ಕೆಜಿ ಮಾಡಿಕೊಡ್ತಾ ಇದ್ದೀನಿ ಅಷ್ಟೇ. ಅರ್ಧ ಕೆಜಿ ಪೂರಿ ಹಿಟ್ಟು ಮತ್ತು ಅರ್ಧ ಕೆಜಿ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಇದಕ್ಕೆ ಖಾರದ ಪುಡಿನೂ ಉಪ್ಪು ಹಾಕಿ ಕಲಸು, ಚೆನ್ನಾಗಿರುತ್ತೆ. ಸ್ವಲ್ಪ ಒಂದೆರಡು ಮೂರು ದಿನ ಆದರೂ ತಿನ್ಬೋದಲ್ಲ. ಆಮೇಲೆ ಎಣ್ಣೆ ಎಲ್ಲ ಹಾಕಿ ಸುಡಬೇಡ ಚಪಾತಿ, ನೀರಲ್ಲೇ ಸುಡು, ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಅಂತಂದು ಹೇಳಿದ್ರು. ಅಂದರೆ ನಮಗೆ ಗೊತ್ತಿಲ್ಲ, ನಮ್ಮ ಮನೆಯವ್ರ ಫ್ರೆಂಡ್ ಹೇಳಿದ್ರು ಅದೇ ರೀತಿ ಸುಟ್ಕೊಡು ಅಂತ. ಅದಕ್ಕೋಸ್ಕರ ಸರಿ ಅಂತ ಅದೇ ರೀತಿ ಸುಡೋಣ ಅಂತ ಹೇಳ್ಬಿಟ್ಟು ಈಗೆಲ್ಲ ಕಲ್ಸೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದಾದಮೇಲೆ ಒಂದು ಈ ಥರ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ನೀರಲ್ಲಿ ಕಲಸಿ, ಇನ್ನೇನು ಅದು ಸ್ವಲ್ಪ ಕರಗಿದ ಮೇಲೆ ಖಾರದ ಪುಡಿನೂ ಮತ್ತು ಉಪ್ಪು ನೀಟಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಈಗ ಕಲಸಿಟ್ಬಿಟ್ರೆ ಒಂದು 10 ನಿಮಿಷ ನೆನೆಯಕ್ಕೆ ಬಿಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೆನಿಲಿ ಅಂತ ಹೇಳ್ಬಿಟ್ಟು ಒಂದು 10 ನಿಮಿಷ ಎಲ್ಲ ಕಲಸಿಡ್ತಾಯಿದ್ದೀನಿ. ಈ ಕಡೆ ಮಾನ್ವಿಕನ ಕೆಲಸ ಮಾನ್ವಿಕ್ ಮಾಡ್ತಾನೆ ಅವನೇ ಆಗಿಂದ. ಮೊನ್ನೆ ಏನು ಮಾಡಿದಾನೆ, ಅರವಿಂದು ನೋಟ್ಸು ಬರೆದು ಅಲ್ಲಿಟ್ಟಿದ್ರೆ ಇವನು ಎಷ್ಟು ಹೇಳಿದ್ರು ಕೇಳಲ್ಲ ನಮ್ಮ ಮಾನ್ವಿಕು. ನಾನು ಈ ಥರ ಕೆಲಸಗಳು ಮಾಡ್ಕೊತಾ ಇರ್ತೀನಿ, ವೀಡಿಯೋ ಎಡಿಟಿಂಗು ಇಲ್ಲಾಂದರೆ ಮನೆ ಕೆಲಸ ಏನೋ ಒಂದು ಮಾಡ್ತಾ ಇರ್ತೀನಿ. ಅಂಥ ಟೈಮಲ್ಲಿ ಏನು ಮಾಡ್ಬಿಡ್ತಾನೆ, ಆ ಥರ ಸಿಜರ್ ತಗೋಬಿಟ್ಟು ಎಲ್ಲ ಕಟ್ ಮಾಡಿಬಿಡ್ತಾನೆ. ಅವನು ಹೋಮ್ವರ್ಕ್ಗೆ ಅಂತಂದು ಯಾರ್ದೋ ಇಸ್ಕೊಂಡು ಬಂದಿದ್ರೆ ಅದನ್ನೆಲ್ಲ ಕಟ್ ಮಾಡಿಬಿಟ್ಟಿದ್ದಾನೆ. ನಿಜವಾಗ್ಲೂ ಎಷ್ಟು ಹತ್ನೋ ರಾತ್ರಿ 12 ಗಂಟೆವರೆಗೂ ಹತ್ಕೊಂತ ಕೂತಿದ್ದ ಅವನು, ಎಲ್ಲ ಕಟ್ ಮಾಡಿದ್ದಾನೆ ಅಂತಂದು ಹೇಳ್ಬಿಟ್ಟು. ಮತ್ತೆ ಒಂದು ವಾರ ಮನೆ ಕಡೆನೇ ಬರಲಿಲ್ಲ, ಬಂದರೆ ಹೊಡಿತಾನೆ ಅರವಿಂದ್ ಅಂತ ಹೇಳ್ಬಿಟ್ಟು ಇವನು ಮನೆ ಕಡೆನೇ ಬರಲಿಲ್ಲ. ಈಗ ಎಲ್ಲ ಸಮಾಧಾನ ಮಾಡಿ ಅರವಿಂದನ್ನ ಸ್ವಲ್ಪ ಮನೆ ಹತ್ರ ಹಂಗೆ ಕರ್ಕೊಂಡಿದ್ದೀನಿ ಮಾನ್ವಿಕನ್ನ. ಆ ಥರ ಕೆಲಸಗಳು ಏನಾದರೂ ಒಂದು ಅವ್ನು ಈ ಥರ ಮಾಡಿಬಿಡ್ತಾನೆ, ಮನೆ ಹತ್ರ ಬರದೆ ಓಡಾಡ್ತಾನೆ, ಹೊಡಿತಾರೆ ಹೋದ್ರೆ ಅಂತಂದು ಹೇಳ್ಬಿಟ್ಟು. ಆ ಥರ ನೋಡ್ರಿ, ನೈಟು ಒಂದು 10 ಗಂಟೆ ಆಗಿತ್ತು. ಕ್ಯಾಮ್ರಾ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿರ ತುಂಬ ಜನ, ಕ್ಲಾರಿಟಿ ತುಂಬ ಚೆನ್ನಾಗಿದೆ ವಿಡಿಯೋ ಅಂತಂದು ಹೇಳ್ಬಿಟ್ಟು. ವಿವೋದ್ರಲ್ಲಿ ಅಲ್ವಾ ನಾನು ತಗೊಂಡಿರೋದು, ತುಂಬ ಚೆನ್ನಾಗಿ ಬರ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಆಗ ನಾನು ಹಳೆ ಮೊಬೈಲ್ ತೆಗೆದ್ರೆ ಫುಲ್ ಕತ್ಲೆ ಥರ ಇರೋದು ನೈಟ್ ವೀಡಿಯೋ ಮಾಡಿದ್ರೆ. ಈಗ ಏನೂ ಇಲ್ಲ ನೋಡ್ರಿ, ಡೇಗಿಂತಲೂ ನೈಟೇ ತುಂಬ ಕ್ಲಾರಿಟಿ ಬರ್ತಾ ಇದೆ ವಿಡಿಯೋಗೆ.
ಅದಕ್ಕೋಸ್ಕರ ನಮ್ಮ ಮನೆಯವರೆಲ್ಲ ವೀಡಿಯೋ ಮಾಡಿಕೊಡ್ತಾರೆ. ಅಂದರೆ ಫ್ಲಾಶ್ ಲೈಟ್ ಇದಕ್ಕೇನೆ, ಇನ್ನು ರಿಂಗ್ ಲೈಟ್ ಅದೇನೋ ತೊಗೊಂಡಿಲ್ಲ ನಾನು. ರಿಂಗ್ ಲೈಟ್ ಅದೆಲ್ಲ ತೊಗೋಬೇಕು. ಒಂದು ಮೈಕು ಮತ್ತು ಟ್ರೈಪೋಡು, ಸೆಲ್ಫಿ ಸ್ಟಿಕ್ಕು, ಈ ಮೊಬೈಲ್ ತೊಗೊಂಡಿದ್ದೀನಿ. ಇನ್ನು ರಿಂಗ್ ಲೈಟ್ ಒಂದು ತೊಗೋಬಿಟ್ರೆ ಇನ್ನು ಆಲ್ಮೋಸ್ಟ್ ಯೂಟ್ಯೂಬ್ಗೆ ತೊಗೊಳ್ಳೋ ಅಂಥ ಐಟಮ್ಸ್ ಎಲ್ಲ ತೊಗೊಂಡಂಗೆ. ಅದಕ್ಕೆ ಅದೊಂದು ತೊಗೋಬೇಕು. ಯಾವುದಾದ್ರು ಸರ್ಚ್ ಮಾಡಿ ಒಳ್ಳೇದು ನೋಡಿ ತೊಗೊತೀನಿ ಅದನ್ನು. ಅದರಿಂದ ಸ್ವಲ್ಪ ವೀಡಿಯೋ ಮಾಡಿದ್ರೆ ಇನ್ನೂ ಸ್ವಲ್ಪ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ ವೀಡಿಯೋ. ಸೊ ನಿಮಗೂ ನೋಡೋರಿಗೆ ತುಂಬ ಚೆನ್ನಾಗಿ ಕಾಣುತ್ತಲ್ಲ, ಹಾಗಾಗಿ ನಾವು ಸ್ವಲ್ಪ ವೀಡಿಯೋ ಕ್ಲಾರಿಟಿ, ವಾಯ್ಸ್ ಆಡಿಯೋ ಅಂದರೆ ವಾಯ್ಸ್ ಕ್ಲಾರಿಟಿ ಎಲ್ಲ ಚೆನ್ನಾಗಿ ಕೊಟ್ರೇ ನಮಗೂ ಸ್ವಲ್ಪ ವ್ಯೂಸ್ ಇನ್ಕ್ರೀಸ್ ಆಗೋಕ್ಕೆ ಸಾಧ್ಯ. ನಾವು ಆದಷ್ಟು ಕ್ವಾಲಿಟಿನ ಮೇಂಟೈನ್ ಮಾಡಬೇಕು, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ರಿಂಗ್ ಲೈಟ್ ತೊಗೊಬಿಟ್ರೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ನೈಟ್ ನೋಡಿ ಆಗಲೇ ಒಂದು 10 ದಾಟಿತ್ತು. ಇದೆಲ್ಲ ಮಾಡ್ಕೊಂಡು ಮಾಡೋಷ್ಟರಲ್ಲಿ 11:30 12 ಗಂಟೆ ಆಯಿತು ನಾನು ಮಲಗೋ ಅಷ್ಟರಲ್ಲಿ. ಇನ್ನು ನೈಟೇನೆ ಬೆಳಿಗ್ಗೆ ಅವರು ಒಂದು 10:30 11 ಗಂಟೆಗೆಲ್ಲ ಹೊರಟು ಬಿಡ್ತಾರೆ. ಇಲ್ಲಿಂದ ಹಿಂದೂಪುರ ಬಸ್ಸು ಮಾಡಿದ್ದಾರೆ, ಬಸ್ಗೆ ಹೋಗ್ಬಿಟ್ಟು ಅಲ್ಲಿಂದ ಟ್ರೈನ್ ಬುಕ್ ಮಾಡಿದಾರಲ್ಲ, ಟ್ರೈನಲ್ಲಿ ಹೋಗ್ತಾರೆ ಎಲ್ಲರೂ. ಹಾಗಾಗಿ ನೈಟೇ ಎಲ್ಲ ಜೋಡಿಸಿ ಇಡ್ತಾ ಇದ್ದೀನಿ. ಎಲ್ಲ ಏನೇನು ತೊಗೊಂಡೋಗ್ಬೇಕೋ ಬಟ್ಟೆಗಳು ಎಲ್ಲ ಪ್ಯಾಕಿಂಗ್ ಮಾಡಿದ್ದಾಯಿತು ಬ್ಯಾಗ್ಗೆ. ಸೊ ಇನ್ನೇನು ಇದೊಂದು ಚಪಾತಿನೂ ಮತ್ತು ಪೂರಿ ಒಂದು ಮಾಡ್ಕೊಬಿಟ್ರೆ ಮುಗೀತು ಕೆಲಸ. ಇನ್ನು ಬೆಳಿಗ್ಗೆ ಎದ್ಬಿಟ್ಟು ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಮಾಡ್ಕೊಬಿಟ್ರೆ ಇನ್ನೇನು ಅವ್ರದ್ದು ಕೆಲಸ ಎಲ್ಲ ಮುಗ್ದೋಗುತ್ತೆ. ಆಮೇಲೆ ನನ್ನ ವೀಡಿಯೋಸು ಇದಿರುತ್ತೆ. ಸೊ ಅದಕ್ಕೆ ಅವ್ರು ಟ್ರಿಪ್ ಹೋಗ್ತಾರಲ್ಲ, ಅವ್ರಿಗೆ ಫಸ್ಟ್ ರೆಡಿ ಮಾಡೋಣ ಎಲ್ಲ ಅಂತ ಹೇಳ್ಬಿಟ್ಟು ಅವ್ರ ಕೆಲಸಗಳೆಲ್ಲ ಮಾಡ್ತಾಯಿದ್ದೀನಿ. ಮತ್ತು ಮಾರ್ನಿಂಗು ಅಲ್ಲಿಗೆ ನಾನು ವೀಡಿಯೋ ಎಂಡ್ ಮಾಡಿದೆ. ಮತ್ತು ಮಾರ್ನಿಂಗ್ ಇದೊಂದು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಈ ವಿಡಿಯೋದಲ್ಲಿ ನನ್ನ ಸ್ಯಾರೀಸ್ ಬಗ್ಗೆ ಕೇಳಿದ್ರಿ ನೀವು, ಸಹಸ್ರ ಕಲೆಕ್ಷನಲ್ಲಿ ಪಾವಗಡದಲ್ಲಿ ತೊಗೊಂಡಿರೋ ಸ್ಯಾರೀಸು ತೋರಿಸಿ ನಮಗೂ ಅಂತಂದು ಹೇಳ್ಬಿಟ್ಟು. ನಾನು ಆಲ್ಟ್ರೇಷನ್ ಕೊಟ್ಟಿದ್ದೀನಿ, ಬಂದಮೇಲೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಅದರಲ್ಲಿ ಒಂದೇ ಬ್ಲೌಸೇ ಅವ್ರು ಆಲ್ಟ್ರೇಷನ್ಗೆ ತೊಗೊಂಡಿರೋದು, ಇನ್ನಿರೋದೆಲ್ಲ ವಾಪಸ್ ಕೊಟ್ಟರು. ಯಾಕಂದರೆ ಈಗ ಹಬ್ಬದ ಸೀಸನ್ನು ಎಲ್ಲ ಆಲ್ಟ್ರೇಷನ್ ಮಾಡಿ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಕೊಟ್ಟರು. ಅದಕ್ಕೋಸ್ಕರ ಈಗ ನಾನು 4 ಸ್ಯಾರಿ ತೊಗೊಂಡಿದ್ದೆ. ಆ 4 ಸ್ಯಾರಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಈಗ ಇವತ್ತಿನ ವಿಡಿಯೋದಲ್ಲಿ. ಸೊ ಕೊನೇಲಿ ಶೇರ್ ಮಾಡ್ಕೊತೀನಿ. ಈಗ ಅವ್ರು ಹೋಗೋಷ್ಟರಲ್ಲಿ ನಾನು ಅಡುಗೆ ಕೆಲಸ ಎಲ್ಲ ಮುಗಿಸಿ ಈಗ ಸ್ನಾನನೂ ಮಾಡ್ಕೊಂಡಿದ್ದಾಯಿತು. ಅವ್ರನ್ನ ಇನ್ನೇನು ಇನ್ನೊಂದು ಅವರಲ್ಲಿ ಹೋಗ್ಬಿಡ್ತಾರೆ. ಖುಷಿನೂ ಆಗ್ತಾಯಿದೆ ಅವ್ರು ಹೋಗೋದಕ್ಕೆ, ಒಳ್ಳೊಳ್ಳೆ ಪ್ಲೇಸ್ ನೋಡ್ಕೊ ಬರ್ತಾರೆ ಅಂತ. ಹಾಗೆ ಬೇಜಾರೂ ಆಗ್ತಾಯಿದೆ ನನಗೆ, ನಾನು ಹೋಗಲ್ವಲ್ಲ ಅಂತ ಹೇಳ್ಬಿಟ್ಟು. ಹೋಗಿ ಬರಲಿ ಚೆನ್ನಾಗಿ ಆರಾಮಾಗಿ, ನಾವು ಬೇಕಾದ್ರೆ ನೆಕ್ಸ್ಟ್ ಟೈಮ್ ಹೋಗೋದು. ಈಗ ಸ್ಯಾರೀಸ್ ಎಲ್ಲ ತೋರಿಸ್ತಾ ಇದ್ದೀನಿ. ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ತುಂಬ ಜನ ಕೇಳಿದ್ರಿ ಸಹಸ್ರ ಕಲೆಕ್ಷನಲ್ಲಿ ನೀವು ಸ್ಯಾರಿ ಪರ್ಚೇಸ್ ಮಾಡಿದ್ರಲ್ಲ ಮೊನ್ನೆ, ಅದು ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ನನಗೆ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಆಲ್ಟ್ರೇಷನ್ಗೆ ಕೊಟ್ಟಿದ್ದೆ ಒಂದೆರಡು ಬ್ಲೌಸು, ಸಾರಿ ಒಂದು ಬ್ಲೌಸ್ ಕೊಟ್ಟಿದ್ದೆ. ಮತ್ತು ಇನ್ನೊಂದು 3 ಕೊಡೋಣ ಅಂತ ಇದ್ದರೆ ಅದು ಈ ಹಬ್ಬದ ಸೀಸನಲ್ಲಿ ಸ್ಟಿಚ್ ಮಾಡಿಕೊಡಲ್ಲ ಅಂತ ಹೇಳಿದ್ರು. ಅಂದರೆ ಅರ್ಜೆಂಟಿಗೆ ತುಂಬ ಇದ್ದಾವೆ ಬ್ಲೌಸಸ್ ಅಂತ ಹೇಳಿದ್ರು. ಅದಕ್ಕೋಸ್ಕರ ಒಂದು ಕೊಟ್ಟಿದ್ದೆ. ಅದು ಸ್ಯಾರಿ ಬಂದಮೇಲೆ ಒಟ್ಟಿಗೆ ತೋರಿಸೋಣ ಎಲ್ಲ ಸ್ಯಾರೀಸ್ ಅಂತ ಹೇಳ್ಬಿಟ್ಟು ಎಷ್ಟು ದಿನ ತೋರಿಸ್ಲಿಲ್ಲ ನಾನು, ಈಗ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ ಸ್ಯಾರಿ ಈ ಥರ, ಅಂದರೆ 4 ಸ್ಯಾರಿ ತೊಗೊಂಡಿದ್ದೀನಿ, ತೋರಿಸ್ತೀನಿ. 2 ಈ ಥರ ಸ್ವಲ್ಪ ಗ್ರ್ಯಾಂಡಾಗಿರೋ ತೊಗೊಂಡಿದ್ದೀನಿ, 2 ಪ್ಲೈನ್ ಸ್ಯಾರಿಲಿ ತೊಗೊಂಡಿದ್ದೀನಿ. ಸೊ ಇದೆರಡು ಪ್ಲೈನ್ ಸ್ಯಾರಿ, ಒಂದೊಂದೇ ತೋರಿಸ್ತೀನಿ ನಿಮಗೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಸ್ಯಾರಿ ನೋಡೋದಕ್ಕೆ. ಈ ಥರ ಕಲರಲ್ಲಿ ನನಗೆ ಒಂದು ಇರಲಿಲ್ಲ, ಡಾರ್ಕ್ ಪರ್ಪಲ್ ಬರುತ್ತೆ ಇದು ಸ್ಯಾರಿ. ಸೊ ಒಂದು ಇರಲಿಲ್ಲ, ಅದಕ್ಕೋಸ್ಕರ ಈ ಕಲರ್ ಇಷ್ಟ ಆಗಿ ಇದನ್ನೊಂದು ತಗೊಂಡೆ. ಇದಕ್ಕೆ ಬ್ಲೌಸ್ ಬಂದುಬಿಟ್ಟು ರನ್ನಿಂಗಲ್ಲೇ ಬಂದಿದೆ, ರನ್ನಿಂಗ್ ಬ್ಲೌಸನ್ನೇ, ಅಂದರೆ ಆಪೋಸಿಟ್ ಅಲ್ಲ, ಕಾಂಟ್ರಾಸ್ಟೇ ಬಂದಿದೆ ನೋಡಿ. ಇದು ಬ್ಲೌಸ್ ಇನ್ನೂ ಸ್ಟಿಚ್ ಏನು ಮಾಡಿಸಿಲ್ಲ. ಇದಕ್ಕೆ ಸ್ವಲ್ಪ ವರ್ಕ್ ಮಾಡಿಸೋಣ, ಈ ಸಿಲ್ವರ್ ಥ್ರೆಡ್ಡಲ್ಲಿ ವರ್ಕ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟ್ ಆಗುತ್ತೆ ವರ್ಕು ಮತ್ತು ಬ್ಲೌಸ್ ಸ್ಟಿಚಿಂಗು ಅಂತ, ಅದಕ್ಕೋಸ್ಕರ ಇದನ್ನು ಸ್ಟಿಚ್ ಮಾಡಿಸ್ದೆ ಹಂಗೆ ಇಟ್ಕೊಂಡಿದ್ದೀನಿ. ನೋಡೋಣ, ಯಾವುದಾದ್ರೂ ಹಬ್ಬ ನೆಕ್ಸ್ಟು ಬರುತ್ತಲ್ಲ ಹಬ್ಬಗಳು ಯಾವುದಾದ್ರೂ, ಆವಾಗ ಸ್ಟಿಚ್ ಮಾಡಿ ನೀಟಾಗಿ ವೇರ್ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು. ಸ್ವಲ್ಪ ಸ್ಯಾರಿ ಅಂದರೆ ತುಂಬ ಇಷ್ಟ ನನಗೆ, ಸೊ ಹಂಗಾಗಿ ಇದು ತೊಗೊಂಡಿದ್ದೀನಿ. ಯಾಕಂದರೆ ಈ ಮಧ್ಯೆ ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಸ್ವಲ್ಪ ಪ್ರಮೋಷನ್ಸ್ ಎಲ್ಲ ಬರ್ತಾ ಇದೆಯಲ್ಲ, ಸೊ ಹಂಗಾಗಿ ಎಲ್ಲಾದರೂ ಹೋದಾಗ ಈ ಥರ ವೇರ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಸ್ಯಾರೀಸ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಚೆನ್ನಾಗಿರೋ ಕಲರ್ಸಲ್ಲೇ ತೊಗೊಂಡಿದ್ದೀನಿ ಈ ಸ್ಯಾರಿ. ನೋಡಿ, ಸ್ಯಾರಿ ಫುಲ್ ಇದೇ ಥರನೇ, ಇನ್ನೇನಿಲ್ಲ, ನಿಮ್ಗೆ ಹತ್ರ ತೋರಿಸ್ತಾ ಇದ್ದೀನಿ. ಸ್ಯಾರಿ ಫುಲ್ ಇದೇ ಥರ. ಇದ್ರ ಕಾಸ್ಟ್ ಬಂದುಬಿಟ್ಟು 4000. ತುಂಬ ಸಾಫ್ಟಾಗಿದೆ ಸ್ಯಾರಿ ನೋಡಿ. ಸೊ ನಿಮ್ಗೆ ನೋಡ್ತಾ ಇದ್ರೆ ಕಲರ್ ಆಗಲೇ ಗೊತ್ತಾಗ್ತಾ ಇರ್ಬೋದು, ಈ ಥರ ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಇದು ಫಸ್ಟ್ ಸ್ಯಾರಿ. ಇದಾದಮೇಲೆ ನೆಕ್ಸ್ಟ್ ಇದೊಂದು ತಗೊಂಡೆ. ಸೊ ಎಲ್ಲಾದರೂ ದೇವಸ್ಥಾನ ಹಿಂಗೆ ಹೋದಾಗ ಇಲ್ಲ ಹಬ್ಬದ ಟೈಮಲ್ಲಿ ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ ಡೀಸೆಂಟಾಗಿ ಅಂತ ಹೇಳ್ಬಿಟ್ಟು ಇದೊಂದು.
ಬಾ, ನಾನು ಇದ್ದೀನಿ ಬಾರೆ.
ಇದ್ರ ಬ್ಲೌಸ್ ಆಲ್ಟ್ರೇಷನ್ ಕೊಟ್ಟಿದ್ದೀನಿ, ಇನ್ನೂ ತಗೊಂಡು ಬಂದಿಲ್ಲ, ತಂದಮೇಲೆ ತೋರಿಸ್ತೀನಿ. ಇದಷ್ಟೇ, ಇನ್ನೇನು ಇಲ್ಲ. ಸಿಲ್ವರ್ ಜರಿಯಲ್ಲಿ ಈ ಥರ ವರ್ಕ್ ಬಂದಿರೋದಷ್ಟೇ ಇದು. ಬ್ಲೌಸ್ ಬಂದ್ಬಿಟ್ಟು ಫುಲ್ ಪ್ಲೈನಲ್ಲಿ ಈ ಥರ ಡಾರ್ಕ್ ಎಲ್ಲೋ ಇದೆಯಲ್ಲ, ಈ ಥರ ಬಂದಿದೆ ಬ್ಲೌಸ್ ಈ ಥರ. ಇದು ಸ್ಟಿಚ್ ಆದಮೇಲೆ ಬಂದಮೇಲೆ ಇದನ್ನು ತೋರಿಸ್ತೀನಿ. ಇದ್ರ ಕಾಸ್ಟ್ ಬಂದ್ಬಿಟ್ಟು 1500. ಇನ್ನು ಎರಡು ಇದು ಪ್ಲೈನ್ ಸ್ಯಾರೀಸ್. ಇದೊಂದು ಬ್ಲೂ ಕಲರು ಮತ್ತು ಇದು ಬಾಟಲ್ ಗ್ರೀನ್ ಅಂತಾರಲ್ಲ, ಆ ಗ್ರೀನ್ ಕಲರು. ಸೊ ಇದೆರಡಕ್ಕೂ ಸೇರಿಸಿ ಒಂದು ಬ್ಲೌಸ್ ಮ್ಯಾಚಿಂಗು. ಇದೊಂದೇ ಬ್ಲೌಸೇ ಆಗುತ್ತೆ ನೋಡಿ ಎರಡು ಸ್ಯಾರಿಗೂ. ಅಲ್ಲಿ ಈ ಥರ ಮ್ಯಾಚಿಂಗ್ ಸೆಂಟ್ರ್ನೂ ಹೌದು, ಅದು ಶಾಪಲ್ಲಿ ಎಲ್ಲ ಥರ ಸ್ಯಾರಿಗೂ ಮ್ಯಾಚಿಂಗ್ ಸಿಗುತ್ತೆ. ಮತ್ತು ಬ್ಲೌಸು ಅಷ್ಟೇ. ಮತ್ತು ಲೆಹಂಗಾ ಬೇಕಂದ್ರೂ ಅದಕ್ಕೆ ಮ್ಯಾಚಿಂಗು, ಇಲ್ಲ ನಮ್ಮ ಹತ್ರ ಸ್ಯಾರಿ ಇದ್ದು ಬ್ಲೌಸ್ ಇಲ್ಲ ಅಂದರೆ ಆ ಥರನೂ ಸಿಗುತ್ತೆ ನೋಡಿರಿ. ಎರಡು ಸ್ಯಾರಿಗೂ ಇದೊಂದೇ ಬ್ಲೌಸೇ ಮ್ಯಾಚ್ ಆಗುತ್ತೆ, ಅದಕ್ಕೋಸ್ಕರ ಇಷ್ಟು ತೊಗೊಂಡೆ. ಇದೆಲ್ಲ 350, 390ಯಿಂದ ಏನೋ ಸ್ಟಾರ್ಟ್ ಆಗುತ್ತೆ ಪ್ಲೈನ್ ಸ್ಯಾರೀಸು. ಅಷ್ಟೇ, ಕೇಳ್ತಾ ಇದ್ರಲ್ಲ ಅದಕ್ಕೋಸ್ಕರ ತೋರಿಸ್ದೆ. ಯಾವ ಥರ ಅನ್ನಿಸ್ತು ಸ್ಯಾರಿ ಅಂತ ಹೇಳಿ. ಹಾಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for watching. Bye ಎಲ್ರಿಗೂ.